ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನಮಸ್ಕಾರಗಳು. ಅದರಲ್ಲಿ ನನ್ನ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಮತದಾರ ಬಂಧುಗಳಿಗೆ, ಕಾರ್ಯಕರ್ತರಿಗೆ ನಮಸ್ಕಾರಗಳು. ಅನಿರೀಕ್ಷಿತವಾಗಿ ನನಗೆ ಅಸೌಖ್ಯವಾದ ಕಾರಣ ಮೊನ್ನೆ ನಾನು ಮಂಗಳೂರಲ್ಲಿ ಒಂದು ದಿನ ಅಡ್ಮಿಟ್ ಆಗಿದ್ದೆ. ನಾಮಿನೇಷನ್ಗೆ ನಮ್ಮ ಕ್ಯಾಪ್ಟನ್ brijesh chowta ನಾಮಿನೇಷನ್ಗೆ ಬರಬೇಕು ಅಂತೇಳಿ ಒಂದೇ ದಿನ ಡಿಸ್ಚಾರ್ಜ್ ಆಗಿ ಅವರು ನಾಮಿನೇಷನಲ್ಲಿ ಭಾಗವಹಿಸಿ, ನನಗೆ ಪಿತ್ತಕೋಶ ಬ್ಲ್ಯಾಡರಲ್ಲಿ ಸ್ಟೋನು ಮತ್ತು ಕಿಡ್ನಿಯಲ್ಲಿ ಸ್ಟೋನ್ ಆಗಿದೆ, ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡಿ ತೆಗಿಬೇಕು ಅಂತ ಹೇಳಿದ್ದರಿಂದ ನಾನು ಬ್ಯಾಂಗ್ಳೂರು ಮಣಿಪಾಲ್ ಹಾಸ್ಪಿಟಲಲ್ಲಿ ಮೊನ್ನೆ ಶುಕ್ರವಾರ ಬೆಳಿಗ್ಗೆ ಬಂದು ಅಡ್ಮಿಟ್ ಆಗಿದ್ದೇನೆ. ಶನಿವಾರ ಸರ್ಜರಿ ಆಗಿದೆ. ಈಗ ಆರಾಮವಾಗಿದ್ದೇನೆ. ಬಹುಶಃ ಇವತ್ತು ಅಥವಾ ನಾಳೆ ನಾನು ಆಸ್ಪತ್ರೆಯಿಂದ ಬಿಡುಗಡೆಗೊಂಡು ಊರಿಗೆ ಬರಲಿಕ್ಕಿದ್ದೇನೆ. 2-3 ದಿನ ರೆಸ್ಟ್ ತಗೊಂಡು ಮತ್ತೆ ನನ್ನ ಸಹೋದರ ಕ್ಯಾಪ್ಟನ್ brijesh chowta ಜೊತೆ ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿಯನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸಿಕೊಡ್ಬೇಕು, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅಂತ ಸಂಕಲ್ಪ ನಮ್ಮೆಲ್ಲರದು. ಇವತ್ತು ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಕಪೋಲ ಕಲ್ಪಿತವಾದಂಥ ಹೇಳಿಕೆಗಳನ್ನು ಕೊಡುತ್ತಾ Umanath Kotian ಬಗ್ಗೆ ಗೊತ್ತಿದ್ದವರಿಗೆ ಖಂಡಿತ ಗೊತ್ತಿದೆ ನಾನು ಎಂತವ ಅಂತ. ಚುನಾವಣೆಯ ಸಂದರ್ಭದಲ್ಲಿ ತಪ್ಪಿಸಿದ್ದಾರೆ, ಬೇರೆ ಬೇರೆ ರೀತಿಯ ಊಹಾಪೋಹಗಳನ್ನು ನನ್ನ ಗೆಳೆಯರು ಮಾಡ್ತಾ ಇದ್ದಾರೆ ಅಂತ ನನಗೆ ಗಮನಕ್ಕೆ ಬಂತು. ನಾನು ಮೊನ್ನೆಯಿಂದ ನನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿಟ್ಟಿದ್ದೆ. ಇವತ್ತು ನನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೆ ಮತ್ತು ನನ್ನ ಕ್ಷೇತ್ರದ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದ ಜನತೆಗೆ, ಕಾರ್ಯಕರ್ತರಿಗೆ, ಮತದಾರರಿಗೆ ನಾನು ಹೇಳುವುದಿಷ್ಟೇ, ನಮ್ಮ ಉಸಿರಿರುವವರೆಗೆ ನಾವು BJP, Bharatiya Janata Party, captain Brijesh ಚೌಟರಿಗೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಅಧ್ಯಕ್ಷರಿಗೆ, ನನ್ನ ಪದಾಧಿಕಾರಿಗಳಿಗೆ, ಎಲ್ಲರಿಗೆ ನಾನು ಹೇಳಿದ್ದೇನೆ, ನಾನಿಲ್ಲದಿದ್ದರೂ ಯಾವ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಕೆಲಸ ಆಗಬೇಕು. ನಮ್ಮ ಕ್ಷೇತ್ರದಲ್ಲಿ 50,000 ಲೀಡು ಕೊಡುವಂಥದ್ದು ನಮ್ಮ ಟಾರ್ಗೆಟ್ ಅಂತ ಹೇಳಿದ್ದೇನೆ. ಅದನ್ನು ತೆಗೆದುಕೊಡಬೇಕು ನಾವು. ನಾನು ನಾಳೆ ಊರಿಗೆ ರಾತ್ರಿಯೊಳಗೆ ಬರ್ತೇನೆ. ಒಂದು 4 ದಿನ ರೆಸ್ಟ್ ಮಾಡಿ ಮತ್ತೆ ಚುನಾವಣಾ ಪ್ರಕ್ರಿಯೆಯಲ್ಲಿ brijesh chowta ಜೊತೆ, ನನ್ನ ಕ್ಷೇತ್ರದ ಜನರ ಜೊತೆ ನಿರಂತರವಾಗಿ ಕೆಲಸ ಮಾಡ್ತೇನೆ. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಮತ್ತು ನನ್ನ ಕ್ಷೇತ್ರದ ಜನತೆಗೆ ಈ ಮೂಲಕ ತಿಳಿಯಪಡಿಸ್ತೇನೆ. ನಮಸ್ಕಾರ.